ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ಹೊಸದಾಗಿ ಬಂದಿರುವಂತಹ ಓಲೆಗಳ ಬಗ್ಗೆ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಒಂದು ಓಲೆ ಡಿಸೈನು ಹೊಸ್ದಾಗಿ ಬಂದಿತ್ತು ಮಾರ್ಕೆಟಲ್ಲಿ, ಈಗ ತಾನೇ ಬಂದಿರುವಂತಹ ಡಿಸೈನ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ತುಂಬಾ ಅಟ್ರಾಕ್ಟಿವ್ ಇದೆ. ಬರೀ ಐದು ಗ್ರಾಮ್ಗೆ ರೆಡಿಯಾಗಿದೆ, ತುಂಬ ಸುಂದರವಾಗಿದೆ. ಮಾಡಿಸ್ಕೊತೀವಿ ಅಂದರೆ ಕಮೆಂಟ್ಸ್ ಮಾಡಿ, ಹಾಗೆ ಶಾಪ್ ಅಡ್ರೆಸ್ನ ಮೆನ್ಷನ್ ಮಾಡ್ತೀನಿ, ಒಂದು ಸಲ ವಿಸಿಟ್ ಕೊಡಿ. ಬನ್ನಿ ಈ ಪುಟಾಣಿ ವಾಲೆ ಎಷ್ಟು ಗ್ರಾಮ್ ಇದೆ ನೋಡ್ಕೊಂಬರೋಣ. ಫ್ರೆಂಡ್ಸ್, ಈ ಪುಟಾಣಿ ವಾಲೆ ಬಂದ್ಬಿಟ್ಟು ಕೇವಲ ಎರಡೂವರೆ ಗ್ರಾಮ್ಗೆ ಫಿನಿಶ್ ಆಗಿದೆ. ನೀವೇನಾದರೂ ಮಾಡಿಸ್ಕೊತೀವಿ ಅಂದರೆ ಸ್ಕ್ರೀನ್ ಮೇಲೆ ಅವ್ರದ್ದು ಅಡ್ರೆಸ್ಸು ಸಹ ಫೋನ್ ನಂಬರು ಎಲ್ಲನೂ ಸಹ ಮೆನ್ಷನ್ ಮಾಡಿದ್ದೀನಿ. ಒಂದ್ಸಲಿ ನೀವು ಶಾಪ್ಗೆ ವಿಸಿಟ್ ಕೊಡಿ, ಹಾಗೆ ನಿಮಗೇನಾದರೂ ಇಷ್ಟ ಆದರೆ ಮಾಡಿಸ್ಕೊಳ್ಳಿ. ಬನ್ನಿ ಮತ್ತೊಂದು ಡಿಸೈನ್ಸ್ ನೋಡ್ಕೊಂಬರೋಣ. ಫ್ರೆಂಡ್ಸ್, ಈ ರೀತಿಯ ಗರಿ ಟೈಪ್ ಇಯರಿಂಗ್ಸ್ ಯಾರ ಹತ್ರ ಇಲ್ಲ, ಎಲ್ಲರೂ ಸಹ ತಗೊಳ್ತಾ ಇದ್ದಾರೆ. ಯಾಕಂದರೆ ಹೊಸ್ತು ಹೊಸ್ದಾಗಿ ಬಂದಿರುವ ಡಿಸೈನ್ ಅಂತಲೇ ಹೇಳ್ಬೋದು. ಮೂರರಿಂದ ನಾಲ್ಕು ಗ್ರಾಮ್ಗೆ ಫುಲ್ ಫಿನಿಶ್ ಆಗ್ತಾ ಇದ್ದಾವೆ. ವಾಲೆ ತುಂಬ ದೊಡ್ಡದಾಗಿ ಕಾಣಿಸುತ್ತೆ, ಕಿವಿ ತುಂಬ. ನೀವೇನಾದರೂ ಈ ರೀತಿ ವಾಲೆ ತೊಗೊಳ್ತೀವಿ ಅಂದರೆ ನಿಮ್ಗೊಂದು ಕುಳು ಅಂತಲೇ ಹೇಳ್ಬೋದು. ಧನಲಕ್ಷ್ಮಿ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡಿಸ್ಕೊಡ್ತಾರೆ, ಹೋಗಿ ಆ ಶಾಪ್ಗೆ ವಿಸಿಟ್ ಕೊಟ್ಟು ಮಾಡಿಸ್ಕೊಳ್ಳಿ. ಫ್ರೆಂಡ್ಸ್, ಈ ರೀತಿಯ ಬಳೆಗಳು ನೀವು ನೋಡಿಲ್ಲ ಅಂದ್ಕೊತೀನಿ, ಯಾಕಂದರೆ ಇದು ಒಂದು ಪೆಂಡೆಂಟು ಸಹ ಅಲ್ಲ, ಜೇಡ ಜಾಸ್ತಿ ಮಿಕ್ಸ್ ಮಾಡಿ ಮಾಡಿರುವಂತಹ ಬ್ಯಾಂಗಲ್ಸು, ಜೋಡಿ ಬ್ಯಾಂಗಲ್ಸು. ಇದು ಒಂದು ಗ್ರಾಮ್ ಗೋಲ್ಡಲ್ಲಿ ಸಿಗುತ್ತೆ. ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಕಮೆಂಟ್ಸ್ ಮಾಡಿ, ನಾನು ಎಲ್ಲನೂ ಸಹ ಎಲ್ಲಿ ಸಿಗುತ್ತೆ ಅನ್ನೋದನ್ನ ನಾನು ನಿಮಗೆ ಕಮೆಂಟ್ಸ್ ಮೂಲಕ ತಿಳಿಸ್ತೀನಿ. ಜೋಡಿ ಬ್ಯಾಂಗಲ್ಸ್ ಬಂದ್ಬಿಟ್ಟು ತುಂಬ ಅಟ್ರಾಕ್ಟಿವ್ ಆಗಿದೆ, ನೀವು ನೋಡ್ಬೋದು. ಒಂದು ಹಾಕ್ಕೊಂಡ್ರು ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ನೀವೇನಾದರೂ ಈ ಈ ಒಂದು ಡಿಸೈನು ಚಿನ್ನದಲ್ಲೂ ಮಾಡಿಸ್ಕೋತೀವಿ ಅಂದರೆ ಆರಾಮಾಗಿ ಮಾಡಿಸ್ಕೊಬೋದು. ಡಿಸೈನ್ಸ್ ಅಂತೂ ಈ ಮಾತೇ ಆಡೋ ಹಾಗಿಲ್ಲ, ಅಷ್ಟು ಚೆನ್ನಾಗಿದೆ ಡಿಸೈನ್ಸು. ಈ ಲೀವ್ಸು ಮತ್ತು ಫ್ಲವರ್ ಡೆಕೋರೇಷನ್ ಇರುವಂತಹ ಒಂದು ಹ್ಯಾಂಟಿಕ್ ಬ್ಯಾಂಗಲ್ಸ್ ಇಷ್ಟ ಆದರೆ ಕಮೆಂಟ್ಸ್ ಮೂಲಕ ನನಗೆ ತಿಳಿಸ್ಕೊಡಿ. ಬನ್ನಿ ಮತ್ತೊಂದು ಡಿಸೈನ್ಸ್ ನೋಡ್ಕೊಂಬರೋಣ. ಇದರಲ್ಲಿ ಏನಪ್ಪ ಅಂದರೆ ನಾನು ರಾಮಲೀಲಾ ಸೆಟ್ ಬರುವಂತಹ ರಾಮಲೀಲಾ ಲಾಂಗ್ ಹಾರ, ರಾಮಲೀಲಾ ನೆಕ್ಲೆಸು, ರಾಮಲೀಲಾ ಇಯರಿಂಗ್ಸು ಮೂರು ಸೆಟ್ಟು ಫಿನಿಶ್ ಆಗಿರುವಂಥದ್ದು. ನಲವತ್ತ್ನಾಲ್ಕು ಗ್ರಾಮ್ಗೆ ಫಿನಿಷಬಲ್ ಕೊಟ್ಟಿದ್ದಾರೆ. ನೆಕ್ಲೆಸು, ಲಾಂಗ್ ಸರ, ರಾಮಲೀಲಾ ಇಯರಿಂಗ್ಸು ಮೂರು ಸಹ ಒಂದೇ ಥರ ಇದ್ದಾವೆ ಡಿಸೈನ್ಸು. ಮಾಡಿಸ್ಕೊತೀವಿ ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ.